ತಡರಾತ್ರಿಯಲ್ಲಿ ಕಾವಡಿ ಉತ್ಸವ ಪೂರ್ವ ತಯಾರಿಗೆ ಪೊಲೀಸರು ತಡೆ ಮಾಡಿದ್ದಾರೆ. ಕೋಲಾರ ಜಿಲ್ಲೆ ಬಂಗಾರಪೇಟೆ ತಾಲೂಕು ದೊಡ್ಡ ಪೊನ್ನಾಂಡಹಳ್ಳಿ ಗ್ರಾಮದಲ್ಲಿ ಪೊಲೀಸರು ತಡೆ ಮಾಡಿದ್ದು, ಜುಲೈ 30, 31 ಕಾಮಿಕ ಏಕಾದಶಿಯಂದು ಕಾವಡಿ ಉತ್ಸವ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಹೀಗಾಗಿ ಪೂರ್ವ ತಯಾರಿಗಾಗಿ ಕಳೆದ ರಾತ್ರಿ ಹಾಡು ನೃತ್ಯ ತರಬೇತಿ ನಡೆಸುತ್ತಿದ್ದ ಗ್ರಾಮಸ್ಥರಿಗೆ ಪೊಲೀಸರು ನಿರ್ಬಂಧ ವಿಧಿಸಿದ್ದು, ರಾತ್ರಿ 10 ಗಂಟೆ ನಂತರ ಮೈಕ್ ಹಾಗೂ ವಾದ್ಯಗಳನ್ನು ಬಂದ್ ಮಾಡುವಂತೆ ಸೂಚನೆ ಕೊಟ್ಟಿದ್ದಾರೆ. ಸ್ಥಳೀಯರೊಬ್ಬರ ದೂರಿನ ಮೇರೆಗೆ ಪೊಲೀಸರು ಕ್ರಮ ಕೈಗೊಂಡಿದ್ದು, ಕಾಮಸಮುದ್ರ ಪೊಲೀಸರಿಂದ ನಿರ್ಬಂಧ ವಿಧಿಸಲಾಗಿದೆ.
ಕಂಪ್ಲೇಂಟ್ ಕೊಟ್ಬಿಟ್ಟು ಮನೇಲಿ ಬಚ್ಚಿಟ್ಕೊಂಡ್ರೆ ಏನ್ ಅರ್ಥ ಅದಕ್ಕೆ? ಮನೇಲಿ ಬಚ್ಚಿಟ್ಕೊಂಡ್ರೆ ಏನ್ ಸರ್?
ನ್ಯಾಯ ಇಲ್ಲ ಅಂತ ಬೆಂಗಳೂರು ಮಾಡಿದ್ದಾರೆ. ನಾನು ಇಲ್ದಂಗೆ ಬಿಟ್ಬಿಟ್ಟು ಅವ್ನಿಗೆ ಹೆಚ್ಚು ಕಮ್ಮಿ ಆದ್ರೆ ನಾನು
ಅಲ್ಲ, ಈ ಕಂಪ್ಲೇಂಟ್ ಕೊಟ್ಟಿರೋನು ಬರ್ಬೇಕಲ್ಲ, ಕಂಪ್ಲೇಂಟ್ ಕೊಟ್ಟಿರೋನು ಬರ್ಬೇಕಲ್ಲ. ಇಷ್ಟು ಜನರ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋ ಬರ್ಬೇಕಲ್ಲ. ಸುಮ್ ಸುಮ್ಮನೆ ಕೊಟ್ಬಿಟ್ಟು ಅವ್ನ ಮನೇಲಿ ಬಚ್ಚಿಟ್ಕೊಂಡ್ರೆ
సార్, ఇప్పుడు జగడాలు అనేది ఏమైనా రొంచన ప్రూఫ్ ఉండాలి కదా సార్.
మేము వచ్చిందమ్మా.
ఇప్పుడు ಹಿಂದಿನ ఇప్పుడు లేని జగడాలు ఏంటి సార్? చూస్తామా?